Mangaluru ಸೇರಿದಂತೆ ಕರ್ನಾಟಕದ ಕರಾವಳಿ ಭಾಗಗಳಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ವಿವಿಧ ಮುಸ್ಲಿಂ ಸಂಘಟನೆಗಳು ಮತ್ತು ರಾಜಕೀಯ ನಾಯಕರು ಪ್ರತಿಭಟನೆಯನ್ನ ಆಯೋಜಿಸಿದ್ದಾರೆ.
ಅಂತ ಯುವಕರೇ ನಾನು ಹೇಳ್ತಾ ಇದ್ದೇನೆ, ನಿಮಗೆ ಆ ಆವೇಶ ಇರ್ಬೋದು, ಆಕ್ರೋಶ ಇರ್ಬೋದು, ಆದ್ರೆ ಇಲ್ಲಿ ಆ ಜಾಗವಲ್ಲ. ಇಲ್ಲಿ ನಾವು ವಿನಂತಿಸ್ಕೊಳ್ತಾ ಇದ್ದೇನೆ, ಒಳಗೆ ಬನ್ನಿ, ನಿಮಗೆ ಜಾಗವಿದೆ, ನಿಮಗೆ ನಿಮಗಾಗಿ ಇಲ್ಲಿ ಜಾಗ ಇಟ್ಟಿದೆ. ಯಾರು ಬೇರೆ ಘೋಷಣೆಗೆ ಹೋಗದೆ ಅವಕಾಶ ಇಲ್ಲ, ಯಾವುದೇ ಸಂಘ ಸಂಸ್ಥೆಗಳ ಬ್ಯಾನರ್ಗಳ ಅವಕಾಶ ಇಲ್ಲ, ಎಲ್ಲವನ್ನು ನಾವು.
الرحيم. قل هو الله أحد الله الصمد لم يلد الرحيم. قل أعوذ برب.
آمين. الحمد لله الحمد لله رب العالمين. حبيبنا وسيدنا مصطفى محمد.
السلام عليكم ورحمة الله. والصلاة إلا بالله. ಅವರು ದುನಿಯಾವಿന്റെ വിളക്കുകളും.
ನಮ್ಮ ಹಕ್ಕು ದಕ್ಕುವ ತನಕ
ನಮ್ಮ ಹಕ್ಕು ದಕ್ಕುವ ತನಕ
ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ,
ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ,
ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ,
ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ.
ಇದು ಉಲಮಾಗ ವಿಧಾನವ
ಕಟ್ಟಿಕೊಟ್ಟ ಸಂವಿಧಾನವ,
ಕಟ್ಟಿಕೊಟ್ಟ ಸಂವಿಧಾನವ,
ಕಟ್ಟಿಕೊಟ್ಟ ಸಂವಿಧಾನವ
ಸುಡಲು ನೋಡುವ ದುರುಳರನ್ನು,
ಸುಡಲು ನೋಡುವ ದುರುಳರನ್ನು,
ಸುಡಲು ನೋಡುವ ದುರುಳರನ್ನು,
ಸುಡಲು ನೋಡುವ ದುರುಳರನ್ನು
ಕಸದ ತೊಟ್ಟಿಗೆ ಎಸೆಯೋಣ,
ಕಸದ ತೊಟ್ಟಿಗೆ ಎಸೆಯೋಣ,
ಕಸದ ತೊಟ್ಟಿಗೆ ಎಸೆಯೋಣ.
ಕಸದ ತೊಟ್ಟಿಗೆ ಎಸೆಯೋಣ.
ಹೇ ವಕ್ಫ್ ಹಮಾರಿ ಹೇ ಹಕ್ ಹಮಾರಿ, ಹೇ ಹಕ್ ಹಮಾರಿ, ಹೇ ಜಾನ್ ಸೆ ಪ್ಯಾರಿ, ಹೇ ಪ್ಯಾರಿ ಪ್ಯಾರಿ, ಹೇ ಪ್ಯಾರಿ ಪ್ಯಾರಿ, आजाद देश में, आजाद देश में नहीं उठेंगे, नहीं उठेंगे, नहीं रुकेंगे, नहीं रुकेंगे, लड़के लेंगे, लड़के लेंगे, लेके रहेंगे, लेके रहेंगे।
ಆಜಾದಿ, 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 ಆಜಾದಿ.
तौहीद का अमानत सीने में हमारे आसान नहीं मिटाना, नामो निशान हमारा। बस यही अल्लामा इकबाल के ये कहना इस फैसिस्ट हुकूमत से हमको यही कहना है, हम इधर जिंदा रहेगा, चार साल बाद में भी हम इधर जिंदा रहेंगे, दिखाएंगे इंशाअल्लाह सुब्हानहू व तआला। या रब काबा, दिले मुस्लिम को वो जिंदा तमन्ना दे, जो रूह को तड़पा दे, जो क़ल्ब को गरमा दे। बस यही है। वाखिर दअवाना अनिल हम्दुलिल्लाहि रब्बिल आलमीन। सलाम।
ಪ್ರೀತಿಯ ಸ್ನೇಹಿತರೆ, ಈಗಾಗಲೇ mangalore ಕಾಜಿಯವರು ಘೋಷಣೆ ಮಾಡಿ ಆಗಿದೆ. ಈ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಕಾರ್ಯರೂಪಕ್ಕೆ ಬರಲು ನಾವು ಬಿಡುವುದೇ ಇಲ್ಲ ಎಂಬುದನ್ನು ಈಗಾಗಲೇ ಘೋಷಣೆ ಮಾಡಿ ಆಗಿದೆ. ಆದ್ದರಿಂದ ಕಾರ್ಯಕರ್ತರು ಆದಷ್ಟು ನಮ್ಮೊಟ್ಟಿಗೆ ಸಹಕರಿಸಬೇಕು, ಪೊಲೀಸರೊಟ್ಟಿಗೆ ಸಹಕರಿಸಬೇಕು. ಪೊಲೀಸರು ನಮ್ಮ ಇಲ್ಲಿ ಸರ್ಪಗಾವಲು ಹಾಕಿದ್ದಾರೆ, ನಮ್ಮ ಕಾವಲು ಭಟರಾಗಿ ಇಲ್ಲಿ ನಮ್ಮ ಪೊಲೀಸರಿರುವಾಗ ಯಾರು ಅಲ್ಲಿ ಯುವಕರು, ಯಾರು ಪೊಲೀಸರಿ ಪೊಲೀಸರ ಅವರ.